ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ಯಾ ಪೂಜೆಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ನವರಾತ್ರಿ ಪೂಜೆಯ ಒಂದು ಭಾಗ ಆಗಿರೋದ್ರಿಂದ ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕು, ಆಚರಣೆ ಮಾಡಲೇಬೇಕು. ಅಷ್ಟಮಿ ದಿನ ಕನ್ಯಾ ಪೂಜೆಯನ್ನು ಮಾಡ್ತಾರೆ. ಹಾಗೆ ಈ ದಿನ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋರು ಒಂದನೇ ತಾರೀಕು ಅಂದರೆ ಬುಧವಾರ ಕೂಡ ಮಾಡ್ಬೋದು, ನವಮಿ ದಿನ ಕೂಡ ಮಾಡ್ಬೋದು. ಎಷ್ಟು ಜನ ಮಕ್ಕಳನ್ನು ಕರಿಬೇಕು? ಗಂಡು ಮಕ್ಕಳನ್ನೂ ಕೂಡ ಕರಿಬಹುದಾ? ಹಾಗೆ ಮನೆ ಅಕ್ಕಪಕ್ಕದಲ್ಲಾಗಲಿ ಅಥವಾ ಹೊರಗಡೆ ಆಗಲಿ ಮಕ್ಕಳು ಸಿಗಲಿಲ್ಲ ಅಂದರೆ ನಮ್ಮ ಮನೆ ಮಕ್ಕಳಿಗೇ ನಾವು ಕೂರಿಸಿ ಪೂಜೆ ಮಾಡಿ ಅವ್ರಿಗೆ ನಾವು ಉಡುಗೊರೆಗಳನ್ನ ಕೊಡ್ಬೋದಾ ಅಂತೆಲ್ಲ ಪ್ರಶ್ನೆ ಕೇಳಿದ್ದೀರಾ. ಹಾಗೆ ಅಖಂಡ ದೀಪಕ್ಕೆ ಸಂಬಂಧಪಟ್ಟ ಹಾಗೆ, ಬನ್ನಿ ಮರದ ಪೂಜೆಗೆ ಸಂಬಂಧಪಟ್ಟ ಹಾಗೆ, ಹೊಸ್ತಿಲಿನ ಪೂಜೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನ ಕೇಳಿದ್ದೀರಾ. ಈ ವಿಡಿಯೋದಲ್ಲಿ ಎಲ್ಲದಕ್ಕೂ ಕೂಡ ಉತ್ತರ ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಅಷ್ಟಮಿ ತಿಥಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ನಾಲ್ಕು ಮೂವತ್ತಕ್ಕೆ ಪ್ರಾರಂಭ ಆಗಿ ಸೆಪ್ಟೆಂಬರ್ ಮೂವತ್ತು ಸಂಜೆ ಆರು ಗಂಟೆಗೆ ಮುಕ್ತಾಯ ಆಗುತ್ತೆ. ಅಂದರೆ ಮಂಗಳವಾರ ಮೂವತ್ತನೇ ತಾರೀಕು ಸಂಜೆ ಆರು ಗಂಟೆ ತನಕ ಅಷ್ಟಮಿ ತಿಥಿ ಇರುತ್ತೆ. ಆಮೇಲೆ ನವಮಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಬೆಳಗ್ಗೆ ಅಥವಾ ಸಂಜೆ ನೀವು ಕನ್ಯಾ ಪೂಜೆ ಮಾಡಬಹುದು. ಅವತ್ತು ಮಾಡೋಕ್ಕಾಗಲಿಲ್ಲ ಅಂದರೆ ಮಾರನೇ ದಿನ ಬುಧವಾರ ಕೂಡ ಮಾಡಬಹುದು. ಹಾಗಾಗಿ ಪೂಜೆಗೆ ತುಂಬಾ ಒಳ್ಳೆ ದಿನ ಅಂತ ಹೇಳ್ಬೋದು. ಸಂಜೆ ತನಕನೂ ಒಳ್ಳೆ ಮುಹೂರ್ತನೇ ಇರುತ್ತೆ. ಮಹಾ ಅಷ್ಟಮಿಯ ಅತ್ಯಂತ ಮಹತ್ವದ ಆಚರಣೆಗಳಲ್ಲಿ ಕನ್ಯಾ ಪೂಜೆ ಕೂಡ ಒಂದು. ಈ ದಿನದ ಪೂಜೆಗೆ ಶುಭ ಮುಹೂರ್ತ ಅಂದರೆ ಬೆಳಗ್ಗೆ ಹತ್ತು ಗಂಟೆ ನಲವತ್ತು ನಿಮಿಷದಿಂದ ಹನ್ನೆರಡು ಹದಿನೈದರ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲೂ ಕೂಡ ಪೂಜೆ ಮಾಡ್ಕೋಬೋದು. ಇನ್ನು ಸಂಜೆ ಪೂಜೆ ಮಾಡುವಂಥವ್ರು ಸಂಜೆ ಐದು ಮೂವತ್ತರಿಂದ ಏಳು ಗಂಟೆವರೆಗೂ ಸಂಜೆ ಪೂಜೆನೂ ಕೂಡ ಮಾಡ್ಕೋಬಹುದು. ಬೆಳಗ್ಗೆ ಹತ್ತು ನಲವತ್ತರಿಂದ ಹನ್ನೆರಡು ಮೂವತ್ತರ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಹತ್ತು ವರ್ಷದ ಒಳಗಿರೋಂಥ ಹೆಣ್ಣು ಮಕ್ಳುಗಳನ್ನ ಕರೆದು ನವಶಕ್ತಿಯರ ಸ್ವರೂಪವಾಗಿ ಒಂಬತ್ತು ಹೆಣ್ಣು ಮಕ್ಕಳನ್ನು ಕರೆದು ಈ ರೀತಿ ಅವರಿಗೆ ಸತ್ಕಾರವನ್ನು ಮಾಡಬೇಕು, ಅವರ ಆಶೀರ್ವಾದವನ್ನು ಪಡ್ಕೋಬೇಕು. ಇದರಿಂದ ಕನ್ಯಾ ದೋಷ ದೂರ ಆಗುತ್ತೆ. ಕನ್ಯೆಯರ ಆಶೀರ್ವಾದ ನಿಮಗೆ ಸಂಪತ್ತು, ಸಮೃದ್ಧಿ ಮತ್ತು ಪ್ರಗತಿಯನ್ನು ತಂದುಕೊಡುತ್ತೆ. ಎರಡು ವರ್ಷದಿಂದ ಹತ್ತು ವರ್ಷದ ಒಳಪಟ್ಟ ಮಕ್ಕಳನ್ನು ಕರಿಬೇಕು. ಅಂದರೆ ಎರಡು ವರ್ಷದ ಮೇಲ್ಪಟ್ಟವರು ಹತ್ತು ವರ್ಷದ ಒಳಗಿನ ಮಕ್ಕಳನ್ನು ಕರಿಬೇಕು. ನಿಮಗೆ ಒಂಬತ್ತು ಜನ ಹೆಣ್ಮಕ್ಳು ಸಿಗಲಿಲ್ಲ ಅಂತಂದರೆ ಇಬ್ಬರು, ಮೂರು ಜನ, ಐದು ಜನ, ಏಳು ಜನ ಅಥವಾ ಒಂಬತ್ತು ಜನ, ಹೀಗೆ ಎಷ್ಟು ಜನ ಬೇಕಾದರೂ ಕರಿಬಹುದು. ಹಾಗೆ ಇವ್ರ ಜೊತೆಗೆ ಗಂಡು ಮಕ್ಕಳು ಇದ್ದರೆ ಅವರನ್ನು ಕೂಡ ಕರಿಬೇಕು. ಅವರು ಭೈರವನ ಸ್ವರೂಪ, ಹಾಗಾಗಿ ಗಂಡು ಮಕ್ಕಳನ್ನು ಕೂಡ ಕರಿಬೇಕು. ಎಲ್ಲ ಮಕ್ಳಿಗೂ ಕೂಡ ಮೊದಲು ಕಾಲು ತೊಳೆದು ಒಳಗಡೆ ಕರ್ಕೋಬೇಕು. ಅವ್ರಿಗೆ ಕೂತ್ಕೊಳ್ಳೋದಕ್ಕೆ ಚಾಪೆನೋ ಮಣೆ ಅಥವಾ ಕುರ್ಚಿಗಳ ವ್ಯವಸ್ಥೆ ಮಾಡಬೇಕು. ಮಕ್ಕಳನ್ನು ಕೂರಿಸಿ ಅವರ ಹಣೆಗೆ ಬೊಟ್ಟನ್ನು ಇಟ್ಟು ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಈ ಮಂತ್ರನ ಹೇಳ್ತಾ ಮೊದಲು ಅವ್ರಿಗೆ ತಿನ್ನೋದಕ್ಕೇನಾದರೂ ಕೊಡಬೇಕು. ಮಕ್ಕಳಿಗೆ ತಿಂಡಿ ಊಟ ತುಂಬ ಇಷ್ಟ ಆಗುತ್ತಲ್ವ, ಹಾಗಾಗಿ ಮಕ್ಕಳು ಹೆಚ್ಚಾಗಿ ಇಷ್ಟಪಡುವಂಥ ಅಡುಗೆನ ಆ ದಿನ ಮಾಡಿ.
ಅದರ ಜೊತೆಗೆ ಪಾಯಸ, ಕಡಲೆಕಾಳಿಂದ ಯಾವುದಾದ್ರೂ ಪದಾರ್ಥಗಳನ್ನ ಮಾಡಿ ತುಂಬ ಒಳ್ಳೆಯದು. ಯಾಕೆಂದರೆ ಕಡಲೆಕಾಳು ಗುರುತತ್ವ ಇರುವಂಥದ್ದು. ಎಷ್ಟೋ ಜನಕ್ಕೆ ಮದುವೆಗಳು ತುಂಬ ನಿಧಾನ ಆಗ್ತಾ ಇರುತ್ತೆ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ. ಹಾಗಾಗಿ ಈ ರೀತಿ ಚಿಕ್ಕ ಮಕ್ಕಳನ್ನು ಕರೆದು ಈ ದಿನ ಈ ರೀತಿ ಸತ್ಕಾರ ಮಾಡೋದ್ರಿಂದ ಅವರ ಆಶೀರ್ವಾದದಿಂದ ಕನ್ಯಾ ದೋಷ ಅನ್ನೋದು ನಿವಾರಣೆ ಆಗುತ್ತೆ, ಬೇಗ ಕಂಕಣ ಬಲ ಅನ್ನೋದು ಕೂಡ ಬರುತ್ತೆ. ಹಾಗಾಗಿ ಗೋಧಿ ಮತ್ತು ಕಡಲೆಕಾಳಿನ ಪದಾರ್ಥಗಳನ್ನ ಆ ದಿನ ಮಾಡಬೇಕು. ಚಪಾತಿ, ಪೂರಿ, ಪಾಯಸ, ಕಡಲೆಕಾಳು ಉಸ್ಲಿ ಆಗಿರ್ಬೋದು, ಕಡಲೆಕಾಳು ಗೊಜ್ಜಾಗಿರ್ಬೋದು, ಈ ಥರದ್ದು. ಮಕ್ಕಳದು ಊಟ ಎಲ್ಲ ಆದಮೇಲೆ ಅವ್ರಿಗೆ ತಾಂಬೂಲಗಳನ್ನು ಕೊಡಬೇಕು, ಉಡುಗೊರೆಗಳನ್ನು ಕೊಡಬೇಕು. ಅದ್ರ ಜೊತೆಗೆ ಯಥಾಶಕ್ತಿ ಸ್ವಲ್ಪ ದುಡ್ಡು ಕೊಡಿ. ಮಕ್ಕಳಿಗೆ ಅವ್ರ ಕೈಗೆ ದುಡ್ಡು ಕೊಟ್ಟರೆ ತುಂಬ ಖುಷಿ ಪಡ್ತಾರೆ. ಮಕ್ಕಳನ್ನೇ ಯಾಕೆ ಕರೆದು ಸತ್ಕಾರ ಮಾಡಬೇಕು ಈ ರೀತಿ? ಕನ್ಯಾ ಪೂಜೆಯ ವಿಶೇಷತೆ ಏನು ಅಂದರೆ ಮಕ್ಕಳು ದೇವರ ಸಮಾನ ಅಂತ ಹೇಳ್ತಾರೆ. ಅವರ ಮನಸ್ಸಲ್ಲಿ ಯಾವುದೇ ರೀತಿ ಕಲ್ಮಶ ಇರೋದಿಲ್ಲ. ಅವ್ರಿಗೆ ಇಷ್ಟ ಆಗುವಂಥ ಒಂದು ವಸ್ತು ಏನಾದರೂ ಅವ್ರಿಗೆ ನಾವು ಕೊಟ್ಬಿಟ್ರೆ ತುಂಬ ಖುಷಿ ಪಡ್ತಾರೆ, ಅವ್ರ ಮನಸ್ಸಿಂದ ಖುಷಿ ಪಡ್ತಾರೆ. ಹಾಗಾಗಿ ಆ ಒಂದು ಖುಷಿ ನಮಗೆ ಆಶೀರ್ವಾದ ಇದ್ದ ಹಾಗೆ. ಅದಕ್ಕೆ ದೊಡ್ಡವ್ರು ಹೇಳೋದು, ಚಿಕ್ಕ ಮಕ್ಕಳಿರೋ ಮನೆಗೆ ಬರೀ ಕೈಯಲ್ಲಿ ಹೋಗಬಾರ್ದು ಅಂತ ಹೇಳ್ತಾರೆ. ಈ ಎಲ್ಲ ಆಚರಣೆಗಳ ಹಿಂದೆ ಒಳ್ಳೆ ಉದ್ದೇಶ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಯಥಾಶಕ್ತಿ ನಾಳೆ ಕನ್ಯಾ ಪೂಜೆನ ಮಾಡಿ. ನಾಳೆ ಮಾಡೋದಕ್ಕಾಗಲಿಲ್ಲ ಅನ್ನೋರು ನವಮಿ ದಿನ ಕೂಡ ಮಾಡಬಹುದು, ಅಂದರೆ ಬುಧವಾರ ಕೂಡ ಮಾಡ್ಬೋದು. ಬುಧವಾರ ನೀವು ಕನ್ಯಾ ಪೂಜೆಯನ್ನು ಮಾಡೋದಾದರೆ ಬೆಳಗ್ಗೆ ಎಂಟು ಗಂಟೆಯಿಂದ ಹತ್ತು ಗಂಟೆ ತನಕ ಒಳ್ಳೆ ಶುಭ ಸಮಯ ಇರುತ್ತೆ, ಆ ಸಮಯದಲ್ಲಿ ಮಾಡಬಹುದು. ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಜೆ ಕೂಡ ಮಾಡ್ಕೋಬಹುದು. ಸಂಜೆ ಅಂದರೆ ಸಂಜೆ ಐದು ಗಂಟೆಯಿಂದ ಏಳು ಗಂಟೆ ತನಕ ಈ ಸಮಯದಲ್ಲಿ ಕೂಡ ಮಾಡ್ಕೋಬಹುದು. ಹೊಸ್ತಿಲಿನ ಪೂಜೆ ಮೊದಲನೇ ದಿನದಿಂದ ಮಾಡ್ಕೊಂಡು ಬಂದಿರೋರು ನಾಳೆಗೆ ಒಂಬತ್ತು ದಿನ ಆಗುತ್ತೆ. ಹಾಗಾಗಿ ನಾಳೆ ನೀವು ಹೊಸ್ತಿಲಿನ ಪೂಜೆನ ಮಾಡಿ ಆಮೇಲೆ ನಿಲ್ಲಿಸ್ಬೋದು. ನೀವು ಕಳಸ ಯಾವ ದಿನ ಕದಲಿಸಿ ವಿಸರ್ಜನೆ ಮಾಡ್ತೀರೋ ಆ ದಿನ ಒದ್ದೆ ಬಟ್ಟೆಯಿಂದ ಹೊಸ್ಲನ್ನೆಲ್ಲ ಒರೆಸ್ಬಿಡಿ. ಆನಂತರ ನೀವು ಯಥಾ ಪ್ರಕಾರ ಯಾವ ರೀತಿ ಪೂಜೆ ಮಾಡ್ತೀರೋ ಆ ರೀತಿ ಮಾಡ್ಕೋಬಹುದು. ಇನ್ನು ಬನ್ನಿ ಮರದ ಪೂಜೆ ಕೂಡ ಅಷ್ಟೇ. ಒಂಬತ್ತು ದಿನ ಮಾಡಿರೋ ಅಂಥವ್ರು ಅಂದರೆ ಮೊದಲನೇ ದಿನದಿಂದ ಮಾಡ್ಕೊಂಡು ಬಂದಿದ್ರೆ ನಾಳೆಗೆ ಒಂಬತ್ತು ದಿನ ಆಗುತ್ತೆ. ನಾಳೆ ಪೂಜೆ ಮಾಡಿ ನಿಲ್ಲಿಸಿ ವಿಜಯದಶಮಿ ದಿನ ಬೆಳಗ್ಗೆನೆ ಹೋಗಿ ಮಡ್ಲಕ್ಕಿನ ಸಲ್ಲಿಸಿ ಮತ್ತೆ ಪೂಜೆ ಮಾಡ್ಕೊಂಡು ಬನ್ನಿ. ಬನ್ನಿ ಮರದ ಪೂಜೆಯ ವಿವರವನ್ನು ಮುಂದಿನ ವಿಡಿಯೋದಲ್ಲಿ ಸಪ್ರೇಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಅಖಂಡ ದೀಪ ಹಚ್ಚಿರೋರು ಕೂಡ ಅಷ್ಟೇ, ಒಂಬತ್ತು ದಿನ ಅಂದರೆ ನಾಳೆಗೆ ಒಂಬತ್ತು ದಿನ ಆಗುತ್ತೆ. ಮೊದಲಿನಿಂದ ಹಚ್ಕೊಂಡು ಬಂದಿದ್ರೆ ನಾಳೆಗೆ ಒಂಬತ್ತು ದಿನ ಆಗುತ್ತೆ. ನಾಳೆ ರಾತ್ರಿ ನೀವು ಎಣ್ಣೆ ತುಪ್ಪ ಹಾಕೋದನ್ನು ನಿಲ್ಲಿಸ್ಬಿಡಿ. ಅದರೊಳಗಡೆ ಇರುವಂಥ ಎಣ್ಣೆ ತುಪ್ಪ ಖಾಲಿ ಆಗೋ ತನಕ ದೀಪ ಉರಿಯುತ್ತೆ. ಆನಂತರ ನೀವು ಕಳಸನ ಕದಲಿಸಿ ವಿಸರ್ಜನೆ ಮಾಡ್ಕೋಬೋದು. ಆಮೇಲೆ ದೀಪನೂ ಕೂಡ ವಿಸರ್ಜನೆ ಮಾಡ್ಕೋಬಹುದು. ಹಾಗೆ ಕಳಸ ವಿಸರ್ಜನೆ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀರಾ. ಎಲ್ಲರೂ ಕೂಡ ಬುಧವಾರ ನಾವು ಊರಿಗೆ ಹೋಗ್ತೀವಿ, ಅದು ಇದು ಫಂಕ್ಷನ್ಗಳಿದೆ, ಹಾಗಾಗಿ ಮಂಗಳವಾರನೇ ಕದಲಿಸ್ಬೋದಾ ಅಂತ. ಮಂಗಳವಾರ ಕೂಡ ಮಧ್ಯಾಹ್ನದ ಮೇಲೆ ನವಮಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಮಂಗಳವಾರ ರಾತ್ರಿ ಕೂಡ ನೀವು ಕದಲಿಸ್ಬೋದು. ಹಾಗೆ ಉಪವಾಸ ಮಾಡ್ತಾ ಇರುವಂಥವ್ರು ಕೂಡ ದಿನದ ಲೆಕ್ಕದಲ್ಲಿ ಒಂಬತ್ತು ದಿನ ಆಗುತ್ತೆ. ನೀವು ಮೊದಲಿಂದ ಉಪವಾಸ ಮಾಡ್ಕೊಂಡು ಬಂದಿದ್ರೆ ಮಂಗಳವಾರ ರಾತ್ರಿಗೆ ಉಪವಾಸ ನಿಲ್ಲಿಸ್ಬೋದು. ಕನ್ಯಾ ಪೂಜೆ ಜೊತೆಗೆ ನೀವು ಕೇಳಿದಂಥ ಒಂದಷ್ಟು ಪ್ರಶ್ನೆ ಕೂಡ ಈ ವಿಡಿಯೋದಲ್ಲಿ ಉತ್ತರ ಕೊಟ್ಟಿದ್ದೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?